ಕಟ್ಟಿನಿ, ಹುಳ್ಳಿ ಕಟ್ಟಿನಿ ಏನೋಕೇನು ಹುಳ್ಳಿ ಕಟ್ಟಿಲ್ಲ ಕಟ್ಕೊಂಡು ಹೋಗ್ತೇನೆ. ಒಂದು ಬೈನ್ ಗಿಡಕ್ಕೆ ಕಟ್ಟಿನಿ, ಒಂದು ಸೀಗರ್ ಬಾಟಿ ಕಟ್ಟಿನಿ.
ಏ ಜಟ್ಟು ದಾಮ ಟೈಮ್ ನೋಡ್ರಿ ಎಷ್ಟೀಗ, ಏಳುವರೆ ಎಲ್ಲ ಆತದ. ಆ ಪಾಪೆ ಬರ್ತಾನ ಅಲ್ತಕ ಪ್ಯಾಟರ್ನರ್ ಅಂಗಡಿ ಬೆಲಕ ಐದು ರೂಪಾಯಿ ಕಡೆ ಬಿಸಿ ಹಚ್ಬಿಡು.
ಬಾರ್ ಜಟ್ಟು.
ಹೋಗಿ ಹಂಗೆ ಹೋಗು, ಹಾಕೋ ಹಾಕೋ ಕಲ್ಲ ಹಾಕೋ. ಹೋಗಲ್ರಿ ಅವ ರೀ. ಆ ಒಂದು ಗಂಗಾ ತೊಗೋಬೇಕೆ ಅವ್ರಿಗೆ ಹಾಕ್ಲಿಕ್ಕ. ಹಾಂ ಚೇನು ಅವು ಸೊಸಿ ಸೀಳಿ ಹಾಕ್ಲಿಕ್ಕ ಗಂಗಾ ತಗೊಂಡು. ಇವಾಗ ಅನ್ನಕ್ಕೆ ಇಟ್ಟಿದ್ರು ನಾನು ಫಸ್ಟ್ ಒಲೆ ಮೇಲೆ. ಅನ್ನ ಅಂತೂ ಆಗ್ಯದ. ಒಂದಿಟ್ಟು ಟಮಾಟಿ ಸಾಂಬಾರು ಮಾಡ್ಬೇಕಂತೇಳಿ ಟಮಾಟೆ ಎಲ್ಲ ಹೋಳಿ ಮತ್ತು ಮಸಾಲೆ ಖಾರ ಹಚ್ಚಿಟ್ಟಿನಿ, ಒಂದಿಷ್ಟು ಬೆಳ್ಳುಳ್ಳಿ ಸುಲ್ದಿಟ್ಟಿನಿ. ಇದಿಟ್ಟು ಟಮಾಟಿ ಸಾಂಬಾರ ಮತ್ತು ಅವರೆಕಾಯಿ ಪಲ್ಯ ಮಾಡ್ಬೇಕು. ನಾ ಅವರೆಕಾಯಿ ಪಲ್ಯ ಅಂತ ಮಾಡಿಲ್ಲ. ಅನ್ನ ಕುದ್ದದ್ರಿಗೆ ಇದು ಇಳಿಸಿ ಸಾಂಬಾರು ಪಲ್ಯ ಹೊಡಿತೀನಿ ಒಂದಿಷ್ಟು. ಒಕ್ಕಟ್ಟು ಅದು ಸೋಸ್ಬಿಡ್ತಂಗೆ.
ಇವಾಗ ರೊಟ್ಟಿ ಮಾಡೋದಂತೂ ಆಗಿದ್ರಿ. ನಾನಿಲ್ಲಿ ಒಂದಿಷ್ಟು ಅವರಿಕೆ ಕುದ್ಲಿಕ್ಕೆ ಹಾಕಿದ್ರು ಹೋಳ್ಕಿಸಿಂದ. ಇದು ಇದಿಷ್ಟು ಕುದ್ಮೇಲೆ ಬಯಸ್ಕೊಂಡು ಪಣೆ ಕೊಡಬೇಕು.
ಕೇಳ ಇಲ್ಲದ ಅವರಿಗೆ ಪಲ್ಯ ಮಾಡಿದ್ರು ಒಂದಿಷ್ಟು.
ಗಡ್ಕಿ ಗಂಗಾತ ಗಂಗಾತ ಒಂದೇ.
ಯಾರ್ದು? ನಾನು ಅದಕ್ಕೆ ಅಲ್ಲೇ ಎದ್ರಾಗ ಇಟ್ಟಿ ನೋಡಿ ಮೇಲೆ.
ಕೆರಿಬ್ಯಾಗ.
ಮುತ್ತೆ ತೊಗೊಂಡ ನೋಡಿ ಇವತ್ತ. ಏನ್ ಆಧಾರ್ ಕಾರ್ಡ್ ಇಲ್ಲ?
ಅಡ್ಡು ಇಟ್ಕೊ ಅಂದ ನೋಡು ಮತ್ತೆ.
ಆಟ್ಯಾಕ ಒಂದೇ.
ಒಂದ್ ಬರಲಿಲ್ಲ ನಾನು.
ಅದು ಮುಚ್ಚಾಡಿಲ್ಲ.
ಇದೇ ಕರೆಕ್ಟ್ ಅದ.
ಅವು ತಿದ್ದುಪಡಿ ಮಾಡಿಸಿವ ಮತ್ತಮ್ಮ.
ಇದ್ರ ಹಿಡ್ಬಿಡು ತೊಗೊಂಡು.
ಹಾಂ, ಇವಾಗ ಹೊಲಕ್ಕೆ ಬಂದೇವ್ರಿ. ಇವತ್ತಂತೂ ಇನ್ನೊಂದಿಷ್ಟು ತೊಗರ್ಯಾಗ ಕುಕ್ಕು ಕೊಯ್ದು ಉಳ್ದೈತ್ರಿ. ಹಾಗೆ ಒಂದಿಷ್ಟು ಸುರಪನ ಅಕಡಿ ಹಾಕಿದ್ದೆವು. ಅದಕ್ಕೆ ಒಂದು ಸ್ವಲ್ಪ ತೊಗರಿ ಭಾಳ ಸಣ್ಣ ಇತ್ತು ಹುಲ್ಲಾಗ, ಹಾಗಾಗಿ ಇದಿಷ್ಟು ಕುಕ್ಕು ಕೊಯ್ದು ಅದಿಟ್ಟು ಸುರಪನ ಕಡ್ಡಿ ಕೊಯ್ಬೇಕಂತೇಳಿ ಬಂದಿದ್ವಿ. ಹಾಂ, ಇವಾಗ ಟೈಮ್ ಅಂತೂ ಸಂಜೆ ಏಳುವರೆ ಆಗೈತ್ರಿ. ಇನ್ನು ಈಗ ಬಂದೆವು ಹೊಲ್ದು. ಹೊಲ್ದು ಬರ್ಬೇಕಾದ್ರೆ ಒಂದು ಸ್ವಲ್ಪ ಲೇಟೇ ಆಯ್ತು ರೀ. ಯಾಕಂದ್ರೆ ನಾವು ಇಬ್ಬರು ಮಂದಿ ಹೆಣ್ಮಕ್ಳು ಹೋಗಿದ್ದೇವೆ ರೀ ಕುಕ್ಕು ಕೊಯ್ಲಕ್ಕ. ಅಂತೂ ಹೋಗೋದಾಗಿಲ್ಲ.
ಟೈಮ್ ಏಳಾಗ್ಯದ್ರಿ, ಇನ್ನು ಅಡುಗೆ ಮಾಡಬೇಕು.
ಅದಕ್ಕೆ ಒಂದು ಸ್ವಲ್ಪ ಅದಿಷ್ಟು ಖಲಾಸ್ ಮಾಡೇ ಬರ್ಬೇಕಂತೇಳಿ ಕೇಸಿಂದ ಹೋದೆವು.
ಇನ್ನ ಈಗ ಬಂದೆ ಹೊಲ್ದು.
ಆದ್ರೆ ಇನ್ನೊಂದು ಮುಂಬಿನಷ್ಟು ಉಳೀತು. ಅವರು ಬಂದು ಕೊಯ್ಲಿಲ್ಲ ರೀ. ಇವತ್ತು ಅಫ್ಜಲ್ಪುರ ಹೋಗಿದ್ರು ಅನ್ನೋ ಕೆಲಸದ ಅಂತೇಳಿ ಕೇಸಿಂದ. ಜಟ್ಟುಗಳು ಮಾತ್ರ ಹಾಂ ಸೋನ್ ಪಾಪಡಿ ತಿನ್ಕೋತ ಮೊಬೈಲ್ ನೋಡ್ಕೋತ ನಿಂತಾರೆ ಅವ್ರ ಪಾಪ ಅಂದು. ಅದಕ್ಕೆ ಜಲ್ದಿ ಬರೋದಂತೂ ಆಗಲಿಲ್ಲ ರೀ. ಅದೆಷ್ಟು ಖಲಾಸ್ ಮಾಡಬೇಕು ಅಂತೇಳಿ ಕೇಸಿಂದ ಎಷ್ಟು ಕೊಯ್ದ್ರೂ ಇನ್ನೊಂದು ಮಮ್ಮಿನಷ್ಟು ಉಳೀತು.
ಹೊತ್ತೆ ಹೋತು ಅಂತ ಹೇಳ್ಕೇಸಿಂದ ಬಿಟ್ಟು ಬಂದೆವು. ಸಂಜೆಗೆ ಅಡುಗೆ ಅಂತೂ ಇನ್ನು ನೋಡ್ಬೇಕು ರೀ, ಏನು ಚಪಾತಿ ರೀ ಮತ್ತು ಏನು ರೀ ಮಾ ಉಪ್ಪಿಟ್ಟು ರೀ ಮಾಡ್ಬೇಕು ಅಂದ್ಕೊಂಡು. ಯಾಕಂದ್ರೆ ಉಪ್ಪಿಟ್ಟು ಅಂತೂ ಜ ಹುಡುಗರೆಲ್ಲ ಮಾಡಿದ್ರೆ ಉಣ್ತಾರೆ, ಅದಕ್ಕೆ ರೊಟ್ಟಿ ಜಾಸ್ತಿ ಉಣ್ಣಂಗಿಲ್ಲ ಅಂತೇಳಿ ಒಂದು ಸ್ವಲ್ಪ ಉಪ್ಪಿಟ್ಟು ಎಲ್ಲ ಮಾಡಲಿಲ್ಲ ಅಂದ್ರೆ ಇನ್ನೊಂದಿಷ್ಟು ಚಪಾತಿ ಮಾಡಬೇಕು. ಇವತ್ತು ಅವ್ರ ಪಪ್ಪ ಅಫ್ಜಲ್ಪುರ ಹೋಗಿದ್ರಲ್ಲ ರೀ, ಸೋನ್ ಪಾಪಡಿ ತೊಗೊಂಡು ಬಂದಿದ್ರು. ಹಾಗಾಗಿ ಎಲ್ಲರೂ ಕುಂತು ತಿನ್ಕೋತ ಮೊಬೈಲ್ ನೋಡ್ಕೋತ ಕುಂತಾರ. ಇವತ್ತಂತೂ ಸಂಜೆಗೇನ ಪಲ್ಯ ಅಂತೂ ಏನು ಮಾಡಂಗಿಲ್ಲ ರೀ, ಯಾಕಂದ್ರೆ ಹಾಲಿದ್ದು ಒಂದಿಷ್ಟು ಇಷ್ಟು ಹಾಲು ಕಾಸ್ಕೇಸಿಂದ ಮತ್ತು ಅದ್ರ ಕೂಡ ಚಪಾತಿ ರೀ ಏನ್ರಿ ಮಾಡ್ಬೇಕಲ್ಲತ್ತೀನಿ. ಅದ್ರಾಗ ಬೇರೆ ಇವತ್ತು ಎಡೆ ತೊಗೊಂಡು ಹೋಗೈತ್ರಿ, ಹಾಗಾಗಿ ಎಲ್ಲ ಇನ್ನೂ ರೆಡಿ <laughs> ಮಾಡಬೇಕು. ಇನ್ನು ಈಗ ಅಡುಗೆ ಅಂತೂ ಎಲ್ಲ ಆಯ್ತು ರೀ, ಒಂದಿಷ್ಟು ಚಪಾತಿ ಮಾಡಿಬಿಟ್ವಿ. ಊಟ ಅಂತೂ ಎಲ್ಲರದ್ದು ಆಗ್ಯದ, ಅವರು ಇನ್ನೂ ಕುಂತಾರ ಹುಡುಗರೆಲ್ಲ, ಇನ್ನೂ ಯಾರು ಮಕ್ಕೊಂಡಿಲ್ಲ. ಆ ಟೈಮ್ ಅಂತೂ ಒಂಬತ್ತು ಅಲತ್ರಿ. ಅದಕ್ಕೆ ಈಗ ಎಡೆ ತೊಗೊಂಡು ಹೋಗ್ಬೇಕಂತ ಹೇಳ್ಕೇಸಿಂದು ಎಲ್ಲ ನಾನು ಮೊದಲಿಗೆ ರೆಡಿ ಮಾಡಿಟ್ಟಿದ್ರಿ. ಊಟ ಅದ್ರ ರೆಡಿ ಮಾಡಿಟ್ಟಿದ್ದೆ, ಹಾಡೋ ಟೈಮಿಗೆ ಹೋದ್ರಾಯ್ತು ಅಂತ ಹೇಳ್ಕೇಸಿಂದ. ಇವಾಗ ಎಲ್ಲ ಸಾಹಿತ್ಯ ಹೆಚ್ಚು ಏನೇನು ಬೇಕೋ ಅದೆಲ್ಲ ಹಾಕಿಸಿಂದ ಕಟ್ಟಿ ಇಟ್ಟಿದ್ದೆ ನಾನು ಮೊದಲಿಗೆ. ಯಾಕಂದ್ರೆ ಮತ್ತೆ ಹೋಗಳೆ ಗಡಬಡ ಆತು ಅಂತ ಹೇಳ್ಕೇಸಿಂದ. ಯಾಕಂದ್ರೆ ಇವತ್ತಂತೂ ಚಂತಕ್ಕಂತೂ ಮನ್ಯಾಗಿಲ್ರ ಇಲ್ರಿ ನಾನು, ಹಾಗಾಗಿ ಬರೋದು ಬೇರೆ ಲೇಟಾಗಿತ್ತು ನಮಗೆ. ಮನೆಗೆ ಬರಲಿಕ್ಕೆ ಏಳು ಏಳುವರೆ ಆಗಿಬಿಡ್ತು ರೀ ಹೊಲ್ದು. ಡೈಲಿ ಅಂತೂ ಅಷ್ಟೇ ಆಗ್ತದೆ, ದೌಡ್ ಬರಂತು ಎಷ್ಟೇ ಮುಂಜಾನೆ ಜಲ್ದಿ ಹೋಗೋದಂತೂ ಆಗಂಗಿಲ್ಲ ರೀ. ಏನೋ ಒಮ್ಮೊಮ್ಮೆ ಜೋರು ಭಾಳಷ್ಟು ಜೋರು ಕೆಲಸ ಇದ್ದವು ಅಂದ್ರಂತೂ ಒಮ್ಮೊಮ್ಮೆ ದೌಡ್ ಹೋಗ್ತೀವಿ. ಹಾಗಾಗಿ ಡೈಲಿ ಜಲ್ದಿ ಹೋಗ್ಬೇಕಂದ್ರಂತೂ ಮನೆ ಕೆಲಸದಾಗ ಒಟ್ಟು ಜಲ್ದಿನೇ ಹೋಗೋದಾಗಂಗಿಲ್ಲ ರೀ. ಹಾಗಾಗಿ ಬರೋ ಟೈಮಿಗಂತೂ ಜಲ್ದಿ ದಂಧೆ ಅಂತೂ ಬಿಟ್ಟು ಬರೋದಾಗಂಗಿಲ್ಲ. ಎಷ್ಟು ನಾವು ಅಲ್ಲಿಂದ ಏಳಕ್ಕೆ ಆರೂವರೆಗೆ ಅದು ಬಿಟ್ರೆ ಭೀ ಎಲ್ಲ ಎತ್ಗಳಿಗೆ ನೀರ ಮೇವು ಮಾಡಿ ಮನೆಗೆ ಬರಬೇಕಾದ್ರಂತೂ ಮತ್ತು ಆ ಟೈಮ್ ಅಂತೂ ಏಳುವರೆ ಆಗ್ತದೆ ರೀ. ಹಾಗಾಗಿ ಬಂದು ಅಡ್ಗೆ ಮಾಡ್ಕೇಸಿಂದ ಇದೆಲ್ಲ ರೆಡಿ ಮಾಡಬೇಕಾದ್ರೆ ನನಗೆ ಭಾಳಷ್ಟು ಟೈಮ್ ಆಯಿತು. ಇವಾಗ ಟೈಮ್ ಒಂಬತ್ತಾಗ್ಯದ ಅಂತ ಹೇಳಿದ್ನಲ್ಲ ರೀ, ಅದಕ್ಕೆ ಹೋದೆ ಒಯ್ದ್ರಾಯ್ತು ಅಂತ ಹೇಳ್ಕೇಸಿಂದ ಇವಾಗ ತೊಗೊಂಡು ನಡ್ದೀನಿ. ಅದ್ರಾಗ ಬೇರೆ ನಮ್ಮ ಚೆನ್ನು ಬೇರೆ ಬರ್ತೀನಿ ಅಂತ ಹೇಳತ್ತಿದ್ರು, ಆಕಿನೂ ಇನ್ನೂ ಕುಂತ ಮೊಬೈಲ್ ನೋಡತ್ತಿದ್ರು ರೀ. ಕತ್ತಲು ಬೇರೆ ಅದ ಬೇಡವ ಅಂತ ಹೇಳ್ಕೇಸಿಂದ ಬಿಡಿಸ್ದೆ ನಾನು. ಈ ಸಂಜೆ ಟೈಮಲ್ಲಿ ವಿಡಿಯೋ ಮಾಡಬೇಕಾದ್ರಂತೂ ಈ ಹೊಸ ಮೊಬೈಲ್ ಇದ್ರು ಭೀ ಈ ಥರ ಒಂದು ಸ್ವಲ್ಪ ಅಂದ್ರೆ ಲೈಟ್ ಇಲ್ಲ ರೀ, ನನ್ನ ಬ್ಲ್ಯಾಕ್ ವೀಡಿಯೋಸ್ ಮಾಡೋ ಅಂಥ ಲೈಟ್ ಇಲ್ಲ. ಹಾಗಾಗಿ ವಿಡಿಯೋ ಅಂತೂ ಜಾಸ್ತಿ ಸಂಜೆ ಟೈಮಲ್ಲಿ ಒಂದು ಸ್ವಲ್ಪ ಕ್ಲಿಯರ್ ಬರೋಂಗಿಲ್ಲ. ಮೊಬೈಲ್ ಅಂತೂ ಕ್ವಾಲಿಟಿನೂ ತುಂಬ ಚೆಂದಿತ್ತು, ಮತ್ತು ಮೊಬೈಲ್ ಅಂತೂ ಭಾಳ ಚೆಂದ ಇತ್ತು, ವಿಡಿಯೋ ಮಾಡಬೇಕಾದ್ರಂತೂ ಕ್ಲಿಯರ್ ಇತ್ತು. ಆದ್ರೆ ಸಂಜೆ ಟೈಮ್ದಾಗ ವಿಡಿಯೋ ಮಾಡಬೇಕಾದ್ರಂತೂ ಲೈಟಿಂದ ಒಂದು ವೀಡಿಯೋಸ್ ಮಾಡೋಕೆ ಒಂದು ಇದು ಬೇಕಲ್ಲ ರೀ. ಹಾಗಾಗಿ ತರಿಸ್ಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಥರ ಸಂಜೆ ಟೈಮಲ್ಲಿ ವೀಡಿಯೋಸ್ ಮಾಡಬೇಕಾದ್ರೆ ಅಂತೂ ಈ ಥರ ಒಂದು ಸ್ವಲ್ಪ ಕತ್ ಕತ್ಲು ಬರ್ತದೆ. ಮನ್ಯಾಗ ಲೈಟ್ ಇದ್ರೂ ಒಂದು ಸ್ವಲ್ಪ ಕತ್ಲು ಬರ್ತಲ್ಲ ರೀ. ಹಾಗಾಗಿ ಅದೊಂದು ತಂದು ವಿಡಿಯೋ ಮಾಡ್ಬೇಕು ಅಂದ್ಕೊಂಡು, ಇಲ್ಲಾಂದ್ರೆ ಫುಲ್ ಕತ್ಲು ಹೊಂಟದ ಈ ಥರ.